ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಏನಾಗ್ತಿತ್ತು ನಮಗೆ, ನಾನು ಟೆಕ್ನಿಷಿಯನ್ ನಾವೆಲ್ಲ ಒಂದು ಕಡೆ ಕೊಟ್ಟಿದ್ರು ರೂಮು. ಸೊ ದ್ವಾರಕೀಶ್ ಅವ್ರ ಮೇಲೆ ಒಂದು ಕಡೆ ಇದ್ರು, ಆ ಕಡೆ ರಂಜಿತ್ ಅವರಿದ್ರು, ಈ ಕಡೆ ನಾನಾ ಪಾಟೇಕರ್ ಒಂದು ಕಡೆ ಇರ್ತಾಯಿದ್ರು. ಸೊ ಹಾಗೆ ಬೇರೆ ಬೇರೆಯವರು ಇರ್ತಿದ್ವಿ. ನಮಗೆಲ್ಲ ಏನು ಬೆಳಗ್ಗೆ ಎದ್ದಿದ ತಕ್ಷಣ ಆ ಚಳಿ, ಸಿಕ್ಕಾಪಟ್ಟೆ ಚಳಿ, 4 ಡಿಗ್ರಿ ಆ ಥರ ಎಲ್ಲ ಇರ್ತಿತ್ತು. ಬೆಳಗ್ಗೆ ಎದ್ದು ತಕ್ಷಣ ನನಗೆ ಅದಕ್ಕಿಂತ ಮುಂಚೆಯಿಂದನೂ ತುಂಬ ತಣ್ಣೀರು ಸ್ನಾನ ಮಾಡಿ ಅಭ್ಯಾಸ ನಂಗೆ. ಬಿಸಿನೀರು ಅಲ್ಲಿ ಬೆಳಗ್ಗೆ ಎದ್ದು ಅಲ್ಲಿ ಸ್ನಾನ ಮಾಡ್ಕೊಂಡು ಏನು ಮಾಡ್ತಾ ಇದ್ದೆ, ಇವ್ರು ಬೆಟ್ಟದ ಮೇಲೆ ಇರ್ತಿದ್ರಲ್ಲ ದ್ವಾರಕೀಶ್ ಅವರು, ಒಂದ್ಸರಿ ಇಲ್ಲಿಂದ ಡ್ರೆಸ್ ಹಾಕೊಂಡು ರೆಡಿ ಆಗ್ಬಿಟ್ಟು ಬೆಳಗ್ಗೆ ಇನ್ನೂ ಕತ್ಲೆ ಕತ್ಲೆ ಇದ್ದಾಗ ಓಡ್ತಾ ಇದ್ದೆ. ಫುಲ್ ಓಡ್ಬಿಟ್ಟು ಇದು ಮಾಡ್ತಾ ಇದ್ದೆ. ಎಲ್ಲಿ ಓಡೋಷ್ಟೊತ್ತಿಗೆ ಆ ಮೇಲಕ್ಕೆ ಇವ್ರ ರೂಮ್ಗೆ ಹೋಗೋಷ್ಟೊತ್ತಿಗೆ ಬೇರ್ದು ಬಿಡ್ತಿದ್ದೆ. ಅಲ್ಲಿ ಅವ್ರಿಗೊಂದ್ಸರಿ ಪ್ರೋಗ್ರಾಮ್ ಎಲ್ಲ ಹೇಳಿ, ಈ ಥರ ಇದೆ ಸರ್, ಈ ಥರ ಇದೆ, ಈ ಥರ ರೆಡಿ ಆಗಿದೆ ಇಂತಿದೆ ಅಂತೇಳಿ ಅಲ್ಲಿಂದ ಒಂದ್ಸರಿ ನಡ್ಕೊಂಡ್ ಬರ್ತಿದ್ದೆ. ಈ ಥರದ್ದಿತ್ತು. ಸೊ ಆರ್ಟಿಸ್ಟ್ಗಳಿಗೆ ಇವ್ರಿಗೆಲ್ಲ ಒಂದು ಕಡೆಗೆ ಇಟ್ಟಿದ್ರು, ಚರಣ್ ರಾಜು ಮತ್ತು ಶೈಲಾ ಚಡ್ಡ. ಅವ್ರ ತಂದೆ ಬಂದಿರೋರು ಯಾವಾಗಲೂ ಜೊತೆಗೆ. ಯೂಶಲಿ ಹೀರೋಯಿನ್ ಅಂದರೆ ಅವ್ರ ತಾಯಿಗಳು ಇರ್ತಾರಲ್ಲ, ಇವ್ರಿಗೆ ತಂದೆ ಜೊತೆಗೆ ಇರ್ತಿದ್ರು. ಸೊ ಇವರೆಲ್ಲ ಇರ್ತಿದ್ರು. ಅವಾಗವಾಗ ಇದು ತಮಾಷೆ ಮಾಡ್ಕೊಂಡು ಅವರಿಬ್ರು ಶೂಟಿಂಗ್ ಪ್ಯಾಕಪ್ ಆದ್ಮೇಲೆ ಎಲ್ಲ ಜೊತೆಗೆ ಮಾತಾಡ್ತಿರೋದು ಇದೆಲ್ಲ ನೋಡ್ಬಿಟ್ಟು ಇವರು ಡೈರೆಕ್ಟರ್ ಬೈಯೋರು ದ್ವಾರಕೀಶ್ ಅವರು ಕರೆದು, ಹೇ ಏನು ನಿಮ್ದು, ಕಳ್ಸಿ ಇಲ್ಲಿ ರಿಹರ್ಸಲ್ ಬಾ, ಇಲ್ಲಿ ರಿಹರ್ಸಲ್ ಮಾಡೋಣ, ನೀವೇನು ಮಾಡ್ತೀರಿ ನಮ್ಮ ಎದುರುಗಡೆ ಮಾಡಿ ಅಂತ ಎಲ್ಲ ಹೇಳೋರು. ಬಟ್ ಸಹಜವಾಗಿ ಏನಾಗಿರುತ್ತೆ, ಎಲ್ಲೋ ಒಂದ್ ಕಡೆ ಹೋಗಿರ್ತಾರೆ, ಅಲ್ಲಿ ಇರ್ತಾರಲ್ವ, ಎಲ್ಲ ಇದ್ದಾಗ ಕ್ಲೋಸ್ ಆಗಿ ಮಾತಾಡೋದು ಅಂಥದ್ದು ಇಂಥದ್ದು ಅದಿರೋ ಅಂಥದ್ದೇ ಅದು ಎಲ್ಲ ಇದಂಥದ್ದು. ಬಟ್ ಹೆದರ್ಕೊಳ್ಳೋರು ಚರಣ್ ರಾಜನು ದ್ವಾರಕೀಶ್ ಅವ್ರಿಗೆ ಬೈತಾರೆ ಅಂತ ಬೈದ್ಬಿಡೋರು ಜೋರಾಗಿ ಒಂದ್ಸರಿ ಅವರು ಹೆದರ್ಕೋತಿದ್ರು. ಸೊ ಶೂಟಿಂಗ್ ಆಯಿತು. ಪಾಪ ಆ ಹುಡುಗಿ ತುಂಬ ಇನ್ನೋಸೆಂಟ್ ಆ್ಯಕ್ಚುಲಿ, ಅವಳು ಪಾಠ ಮಾಡೋಕೆ ಲಾಯಕ್ ಅಲ್ಲ ಅವಳು. ಆ ಹುಡುಗಿ ಸಿನಿಮಾ ಪಾಠ ಮಾಡೋಕ್ಕೆ ಅಂತ ಬಂದಾಗ ಅದಕ್ಕೆ ಬೇಕಾಗಿರೋ ಒಂದು ಬ್ರಿಸ್ಕ್ನೆಸ್ಸು ಮತ್ತು ಇದೆಲ್ಲ ಬೇಕಾಗತ್ತಲ್ಲ. ಒಂದು ಬೇಗ ಒಬ್ಬ ಡೈರೆಕ್ಟ್ರು ಬೇಗ ಹೇಳಿದ ತಕ್ಷಣ ಅದನ್ನ ಅರ್ಥ ಮಾಡ್ಕೊಳ್ಳೋಂಥದ್ದು, ಒಂದು ಕ್ಯಾಮ್ರಾಮನ್ ಹೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಂಡು ಮಾಡೋ ಅಂಥದ್ದು, ಆ ಥರದ್ದೆಲ್ಲ ಇರುತ್ತಲ್ಲ, ಆ ಥರದ್ದೆಲ್ಲ ಆ ಹುಡುಗಿ ಕಾಣಲಿಲ್ಲ ನನಗೆ. ಹಾಂ ಅಲ್ಲ, ನನಗೆ ಗೊತ್ತಿಲ್ಲ ತಾನೇ ಅದು, ಅವ್ರು ಹೇಳಿರೋದು ನನಗೆ ಗೊತ್ತಿಲ್ಲ ಅಲ್ವಾ. ಸೊ ನಾನು ಅದನ್ನೇ ಹೇಳ್ತಿದ್ದೀನಲ್ಲ. ಸೊ ಒಂಥರ ಈ ಮೊದ್ದು ಅಂತಾರಲ್ಲ, ಆ ಥರ ಅರ್ಥ ಮಾಡ್ಸೋದು ಕಷ್ಟ ಆಗ್ತಿತ್ತು ಅವಳಿಗೆ ಭಾಷೆ. ಈಗ ನಾವು ಯಾವ್ದಾದ್ರು ಹೇಳ್ಬೇಕು ಅವಳಿಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೋಗ್ತಾ ಹೋಗ್ತಾ ಇವಾಗ 2 ಯೂನಿಟ್ ಇದ್ದಾಗ ಒಂದ್ ಕಡೆಗೆ ಅವ್ರು ಹಿಂದಿಯವ್ರು ಇರ್ತಾರೆ, ಇನ್ನೊಂದ್ ಕಡೆ ನಾವೇ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿತ್ತು. ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸಿದ್ರು ಅದಕ್ಕೆ ಬರ್ತಾ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟು ಹಿಂಗೆ ಕುಣಿ ಹಾ ಹಾ ಅನ್ನೋ ಕಾಡು ಹುಡುಗಿ ಥರ ಮಾಡು ಅಂದ್ರೆ ಅದೊಂದೆಲ್ಲ ಒಂದ್ ಕಡೆ ಹೋಗಿ ಮಾಡೋಳು. ಅದನ್ನು ಕೆಳಗೆ ಎಲ್ಲೋ ಒಂದ್ ಕಡೆ ಸ್ಟೀಪಾಗಿ ಇಳಿಯೋಂಥದ್ದು ಅಲ್ಲಿ ವಿಕ್ಟೋರಿಯಾ ಫಾಲ್ಸ್ ಅಲ್ಲಿ ಅಂತ ಕಡೆಗೆಲ್ಲ ಅವಳಿಗೊಬ್ಬ ಡೂಪನ್ ಕರ್ಕೊಂಡು ಹೋಗಿದ್ವಿ ಫುಲ್ಲು. ಶಿವಯ್ಯ ಅವರು ಬಾಂಬೆಯಿಂದ ಬಂದಿದ್ದ, ಸೇಮ್ ಬೆಳ್ಳಿಗೆ ಅದೇ ಅವಳದೇ ಸೈಜ್ ಇದ್ದ ಅವನು. ಅವಳಿಗೆ ಡೂಪಾಗಿ ದೂರದಿಂದ ನೋಡಿದ್ರೆ ಅವಳೇ ಅಂತ ಅನ್ಸೋದು.
ಇವ್ರು ಒಂದೊಂದ್ಸರಿ ಬೈಯೋರು, ಅವಳು ಸರಿಯಾಗಿ ಮಾಡ್ತಾ ಇದ್ವಿ, ಇವಳು ಯಾವಳು ಇವಳು, ಅವ್ನ ಯಾಕೆ ಪಾರ್ಟ್ ಫ್ಯೂಚರ್ ಮಾಡ್ಬಿಡ್ಬೋದಾಗಿತ್ತು ನಾನು, ಅವ್ನಿಗೆ ನಿನ್ಗಿಂತ ಅವನೇ ಚೆನ್ನಾಗಿ ಕಾಣ್ತಾನೆ. ಅವನು ವಿಕ್ಟೋರಿಯಾ ಫಾಲ್ಸಲ್ಲಿ ನೂರಾರು ಅಡಿ ಕೆಳಗೆ ಇಳಿಬೇಕಾಗಿತ್ತು, ಅಲ್ಲಿ ಯಾರು ಜನ ಹೋಗೋಂಥದ್ದೇ ಇಲ್ಲ. ಇಲ್ಲಿ ಕ್ಯಾಮ್ರಾ ಇಟ್ಟ ನೋಡಿ ಅಲ್ಲಿದ್ರೆ ಚೆನ್ನಾಗಿರುತ್ತೆ ಅಂತಂದ್ರೆ, ಸೊ ನಮ್ಗೆ ಗೊತ್ತಿಲ್ಲ, ನಾವಿನ್ನು ಅಲ್ಲಿದ್ರೆ ಯಾರು ಹೋಗ್ತಾರೆ, ಹೋಗೋಕ್ಕಾಗತ್ತೆ, ಪಾಸಿಬಲ್ ಇಲ್ಲ ಅದು ಅಂತ ಅನ್ಕೊಂಡು ನಾವು ಅನ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲೆಲ್ಲಿಂದ ಹೇಳ್ದೆ ಅಲ್ಲಿ ಹೋಗಿರೋ ನಾನು. ನಾನು ನೋಡಿದ್ದು ಡ್ಯೂಪಲ್ಲಿ the best dupe. ನೀವು ಯಾವ ಜಾಗಕ್ಕಾರು ಎಂಥ ಕಲ್ಲ ಮೇಲೆ ಈ ಗೊತ್ತಲ್ಲ ಸ್ಟೀಪ್ ಇರುತ್ತೆ, ಮಧ್ಯೆ ಎಲ್ಲ ಒಂದು ಇರುತ್ತೆ, ಅಂತ ಕಡೆ ಎಲ್ಲ ಹೋಗಿ ನಿಂತ್ಕೊಳ್ಳೋದು. ಕೆಲವು ಶಾರ್ಟ್ಸ್ ಎಲ್ಲ ಅವ್ನ ನಿಂತಿರೋದು ತೆಗ್ದಿದ್ವಿ, ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಈ ಥರ ಆಯ್ತು ಶೂಟಿಂಗ್ ಚೆನ್ನಾಗೇ ಆಯ್ತಲ್ಲಿ. ಬಟ್ ಡೈಲಾಗ್ ಪೋರ್ಷನ್ ಸಿನಿಮಾಗೆ ಏನು ಮೇನ್ ಬೇಕಾಗಿತ್ತಲ್ಲ ಕಂಟೆಂಟು, ಸಿನಿಮಾಗೆ ಅದು ಎಂಥದ್ದೇ ಕತೆ ಆದ್ರೂ ಆ ಸಿನಿಮಾ ಕತೆ ಪೋರ್ಷನಿಗೆ ಒಂದು ಬೇಕಾಗತ್ತಲ್ಲ ಸ್ಕ್ರೀನ್ ಪ್ಲೇ, ಅದು ಶೂಟ್ ಆಗಲಿಲ್ಲ ಜಾಸ್ತಿ. ಹೆಚ್ಚು ಕಡಿಮೆ ಒಂದು ಸಾಂಗ್ ಒಂದು 3 ಸಾಂಗ್ ಮಾಡಿದ್ವಿ ಒಟ್ಟು, ಫೈಟುಗಳು ಮಾಡಿದ್ವಿ ಒಂದಷ್ಟು, ಅದನ್ನು ಫುಲ್ ಮಾಡಲಿಲ್ಲ. ಆ ಲಿಂಕ್ ಗಿಂಕೆಲ್ಲ ಅಲ್ಲೇ ಬಿಟ್ವಿ. ಸೊ ಆಮೇಲೆ ಅಲ್ಲೆಲ್ಲ ವಿಕ್ಟೋರಿಯಾ ಫಾಲ್ಸಲ್ಲಿ ಹೋಗಿ ಅಲ್ಲೊಂದಷ್ಟೇನೋ ಮಾಡ್ಕೊಂಡ್ವಿ. ತೀರಾ ಇದಂಥದ್ದು ದೂರದ ಲಾಂಗ್ ಶಾಟ್ ತೆಗೆದ್ಬಿಟ್ಟು ಡೈಲಾಗ್ ಆಮೇಲೆ ಹಾಕೊಳ್ಳೋಣ ಅಂತ ಬಿಟ್ಬಿಟ್ವಿ. ಕೊನೆಗೆ ಇನ್ನೇನು ಮಾಡೋಕ್ಕಾಗತ್ತೆ, ಇವ್ರು ಡೈಲಾಗು ಬರೀತಾ ಇಲ್ಲ, ಅವ್ರು ಹಿಂದಿಯವ್ರು ಕೊಡ್ತಾ ಇಲ್ಲ. ಸೊ ಅಷ್ಟೊತ್ತಿಗೆ ಗೊತ್ತಾಗೋಯ್ತು. ಸೊ ಎಲ್ಲ ಬಂದ್ವಿ, ಇದರಿಂದ ಬಂದ್ವಲ್ಲ ವಿಕ್ಟೋರಿಯಾ ಫಾಲ್ಸಿಂದ ಬಂದ್ವಿ. ಬರ್ಬೇಕಾದ್ರೆ ದ್ವಾರಕೀಶ್ ಅವ್ರಿಗೆ ಒಂಥರ ಇದಾಗೋಯ್ತು, ಎಲ್ಲ ಏನೋ ಮಾಡಿದ್ವಿ ಮುಗೀತು. ಬಟ್ ನಮಗೋಸ್ಕರ ಆ ಪ್ರಾಣಿ ಎಲ್ಲೋ ಹೋಗಿ ಸತ್ತೋಯ್ತು ಕಾಡು ಪ್ರಾಣಿನಲ್ಲಿ. ಬಟ್ ಇವನು ಅದು ಎಷ್ಟು ಸಾವಿರ ಕೇಳ್ತಾನೆ. ನೀವು ಹೋಗ್ಬೇಕಾದ್ರೆ ಏನಾಗುತ್ತೆ, ನಾವೇನೇ ಬಡ್ಜೆಟ್ ಮಾಡ್ಕೊಂಡು ಅರೇಂಜ್ ಮಾಡ್ಕೊಂಡು ಹೋದ್ರೂ ಒಂದು ಅಮೌಂಟ್ ಮಾಡ್ಕೊಂಡಿರ್ತೀವಿ, ಬರ್ಬೇಕಾದ್ರೆ ಕೈ ಖಾಲಿನೇ ಇರುತ್ತೆ. ವಾಪಸ್ ಬರ್ಬೇಕಾದ್ರೆ ಅಷ್ಟು ದಿನ ಶೂಟ್ ಮಾಡಿ ಬರ್ಬೇಕಾದ್ರೆ ಖಾಲಿನೇ ಇರುತ್ತೆ. ಎಲ್ಲರಿಗೂ ಬಾಂಬೆಗೆ ಟಿಕೆಟ್ ಬುಕ್ ಮಾಡಿದ್ರು. ಬಾಂಬೆಯಿಂದ ಚೆನ್ನೈ, ಬೆಂಗಳೂರು, ನಾವೆಲ್ಲ ಬೆಂಗಳೂರಿಗೆ ಬಂದ್ವಿ, ನಾನು, ಶ್ರೀನಿವಾಸ ಮೂರ್ತಿ ಅವರೆಲ್ಲ ಈ ಥರ ಪ್ಲಾನ್ ಮಾಡ್ಕೊಂಡಿದ್ವಿ. ಅಲ್ಲಿಂದ ಬರ್ಬೇಕಾದ್ರೆ ಇವ್ರಿಗೆ ಟೆನ್ಷನ್ ಶುರುವಾಗೋಯ್ತು, ಹೆಂಗೆ ಅವ್ನ ಹೆಂಗೆ ಫೇಸ್ ಮಾಡೋದು ಬ್ರಿಸ್ಟೋನ, ಅವ್ನ ಕುದುರೆ ಇಲ್ಲಿಂದ ತೊಗೊಂಡೋಗಿ ನಾವು ಶೂಟ್ ಮಾಡ್ತೀವಿ ಅಂತ ಅದನ್ನ ಸಾಯಿಸ್ಬಿಟ್ವಿ. ಬಂದ್ವಿ, ಎಲ್ಲ ಆಯಿತು. ಅವತ್ತು ರಾತ್ರಿ ಹಾಲ್ಟ್ ಮಾಡಿ ಬೆಳಗ್ಗೆ ನೆಕ್ಸ್ಟ್ ಡೇ ಮಧ್ಯಾಹ್ನ ಈವ್ನಿಂಗ್ 6 ಗಂಟೆಗೆ ಏನೋ ಫ್ಲೈಟ್ ಇದೆ ಅಲ್ಲಿಂದ. ಅದೇ ಇಲ್ಲಿಂದ ಹೋಗಿದ್ದು ಫ್ಲೈಟು ಅಲ್ಲೆಲ್ಲ ಸುತ್ಕೊಂಡು ಬಂದು ಅಲ್ಲಿಂದ 6-6:30ಗೆ ಹೊರಡುತ್ತೆ ಹರಾರೆಯಿಂದ. ಸೊ ಬೆಳಗ್ಗೆ ಎದ್ದು ತಿಂಡಿ ತಿನ್ಕೊಂಡು ಬ್ರಿಸ್ಟೋ ಫಾರ್ಮ್ಗೆ ಹೋದ್ರು. ಅವ್ನ ಮನೆ ಅಲ್ಲೇ ಎಲ್ಲೋ ಇತ್ತು, ದೊಡ್ಡ ಮನೆ ಒಂದೆಲ್ಲ. ಸೊ ಹೋಗಿ ಅವತ್ತು ಗೊತ್ತಿಲ್ಲ ನಮಗೂ ಏನು ಕೆಲಸ ಇಲ್ಲಲ್ಲ, ಇನ್ನೇನು ಸಿಟಿಗೆ ಹೋಗೋಕ್ಕೆ ಏರ್ಪೋರ್ಟ್ ಹತ್ರನೇ ಎಲ್ಲೋ ರೂಮ್ ಮಾಡಿದ್ರು, ದೂರ ಆಗುತ್ತೆ ಅನ್ಕೊಂಡು ಅಲ್ಲೂ ಹೋಗ್ಲಿಲ್ಲ. ಸರಿ ಏನು ಕೆಲಸ ಇಲ್ಲ, ಇವ್ರ ಜೊತೆಗೆ ಹೋಗಲ್ಲಿಲ್ಲ, ಹೊರಗಡೆ ಕೂತಿದ್ವಿ. ಇವ್ರು ಒಳಗಡೆ ಹೋದ್ರು. ನಾನು ಅನ್ಕೊತಿದ್ದೆ ಏನು ಕೇಳ್ತಾನೋ ಏನೋ, ಏನು ರೇಗ್ತಾನೋ ಅಥವಾ ಏನು ಎಷ್ಟು ದುಡ್ಡು ಕೇಳ್ತಾನೋ. ಬಂದು ಇವರು ಇದಕ್ಕೆಲ್ಲ ಇಲ್ಲೆಲ್ಲ ಫೋನ್ ಮಾಡಿ ಎಲ್ಲ ದುಡ್ಡು ಅರೇಂಜ್ ಮಾಡಿಬಿಟ್ಟಿದ್ರು. ಅಲ್ಲೆಲ್ಲ ದುಡ್ಡು ಇಂಡಿಯಾದಲ್ಲಿ ಅರೇಂಜ್ ಮಾಡಿದ್ರು. ಅವ್ನು ಏನು ಕೇಳ್ತಾನೆ ಅದನ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇದು ಮಾಡಿ. ಆಮೇಲೆ ಆ ಸೂರ್ಯಕಾಂತ್ ಮೋರಾ ಅಂತ ಇದ್ರಲ್ಲ, ಮೋಸ್ಟ್ಲಿ ಅವ್ರನ್ನ ಜೊತೆ ಕರ್ಕೊಂಡು ಹೋದ್ವಿ ಅನ್ಸುತ್ತೆ.
ಅಲ್ಲಿ ಲೋಕಲ್ ಇವರು ಇದು ಮಾಡಿಕೊಂಡು ಹೋಗೆಲ್ಲ ಮಾತಾಡಿ ಒಳಗಡೆ ಹೋಗ್ಬೇಕಾದ್ರೆ ಹಂಗೆ ಹೋದ್ರು. ಕಾಫಿನೂ ತಂದು ಕೊಟ್ಟರು. ಹೊರಗಡೆ ಸೋಫಾದಲ್ಲಿ ಕೂತಿದ್ದೆ ನಾನು ಡ್ರಾಯಿಂಗ್ ಇದರಲ್ಲಿ, ನನಗೆ ಕಾಫಿ ತಂದು ಕೊಟ್ಟರು. ಅಲ್ಲಿ ಒಳಗಡೆಗೂ ಕಾಫಿ ತೊಗೊಂಡವ್ರು ಕುಡಿದು ಇವ್ರು ಬರ್ಬೇಕಾದ್ರೆ ಆರಾಮಾಗಿ ನಕ್ಕೊಂಡು ಜೋರಾಗಿ ಮಾತಾಡ್ಕೊಂಡು ಬಂದ್ರು ದ್ವಾರಕೀಶ್ ಅವರು. ಎಲ್ಲ ಕಮ್ಮಿ ಅಮೌಂಟ್ಗೆ ಸೆಟ್ಲ್ ಆಗಿದೆ ಅಂತ ಅನ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಬಂದಾಗ ಹೇಳಿದ್ರು. ಅವನು ಒಂದೇ ಒಂದು ನಯಾ ಪೈಸೆ ತಗೊಳ್ಳಿಲ್ಲ ದುಡ್ಡು. ಅವ್ನು ಒಂದೇ ಮಾತು, ಈ ಥರ ಅದು ಆಗೋಯ್ತು ಅಂತ ಇವರೆಲ್ಲ ಏನೋ ದೊಡ್ಡ ಇನ್ಸಿಡೆಂಟ್ ಆಗೋಗಿದೆ, ದೊಡ್ಡದು ಅಪಘಾತ ಆಗೋಗಿದೆ, ಫ್ಲೈಟ್ ಆಕ್ಸಿಡೆಂಟ್ ಆಗಿದೆ ಅನ್ನೋ ಲೆವೆಲ್ಗೆ ಅದು ಹಿಂಗೆ ನಮಗೆ ಗೊತ್ತಿಲ್ಲದೆ ಆಗೋಯ್ತು, ನಾವು ತುಂಬ ಕೇರ್ಫುಲ್ಲಲ್ಲಿದ್ವಿ, ಅದು ಮಿಸ್ ಆಗೋಯ್ತು. ಹಂಗೆ ಹೇಳ್ವಾಗ okay, after all it's a lion's food ಅಂತ ಅಂದ್ಬಿಟ್ಟು ಅವನು ಸೇಮ್ ವರ್ಡ್. ಸೊ ಈ ಥರದ್ದು ಸುಮಾರಲ್ಲಿ ಇದಾಯ್ತು. ಅದೇನು ದುಡ್ಡು ತಗೊಳ್ಳಿಲ್ಲ ಆತ. ಅಂದರೆ ಅದು ಅವ್ರಿಗೆ ಶೂಟಿಂಗಿಗೆ ದುಡ್ಡು ಕೊಟ್ಟಿದ್ವಿ ದಿನಕ್ಕಿಷ್ಟು ಅಂತ, ಪ್ರಾಣಿಗಳನ್ನ ಬಳಸ್ಕೊಳ್ಳೋಕ್ಕೆ ಅದಕ್ಕೆ ಇದಕ್ಕೆ ಅವ್ರ ಕಾಂಟ್ರಾಕ್ಟಲ್ಲಿ ಇತ್ತಲ್ಲ ಅದು, ಅಷ್ಟನ್ನೇ ತಗೊಂಡ ಆತ. ಸೊ ಆಮೇಲೆ ಅವ್ರು ಸೂರ್ಯಕಾಂತ್ ಮೌರ ಅನ್ನೋರು ತುಂಬ ಹೆಲ್ಪ್ ಮಾಡಿದ್ರು ಬೇರೆ ಬೇರೆ ರೀತಿ ನಮಗೆ. ಆ ಪರ್ಮಿಷನ್ನು, ಸಿಟಿ ಪರ್ಮಿಷನ್ಗಳು ಅದು ಇದು ಎಲ್ಲ. ಒಂದು ದಿವಸ ನಮ್ಮನ್ನು ಥಿಯೇಟ್ರ್ ಹತ್ರ ಕರ್ಕೊಂಡೋಗಿದ್ರು, ಅವ್ರ ಮನೆ ಹತ್ರ ಕರ್ಕೊಂಡೋಗಿ. ಆ ಥಿಯೇಟ್ರ್ ಹಿಂದ್ಗಡೆನೆ ಅವ್ರ ಮನೆ ಇತ್ತು, ಅಲ್ಲೇ ಅದು ಈ ಕಡೆ ಮುಂದ್ಗಡೆ ಒಂದು ದೇವಸ್ಥಾನ ಕಟ್ಟಿದ್ರು. ಅಲ್ಲೇ ಹೆಸರುಗತ್ತೆಗೆ ಪೇಂಟ್ ಬರ್ದಿದ್ದು, ಅಲ್ಲೇ ನೀವು ಇದಕ್ಕೆ ಪೇಂಟ್ ಬರ್ದಿದ್ದು ಅಲ್ಲೂ ಕುದುರೆಗೆ. ಸೊ ಆಮೇಲೆ ಬಂದ್ವಿ ನಾವೆಲ್ಲ, ಪೇಂಟ್ ಬರ್ದೇ ಶೂಟ್ ಮಾಡಿದ್ದದು. ಇಲ್ಲಿ ಶೂಟ್ ಮಾಡಿದ್ವಲ್ಲ, ಇಲ್ಲಿ ಪೇಂಟ್ ಬರೆದ್ವಿ. ತಲ್ಕೋಣ ಅಂತ ಈ ತಿರುಪತಿ ಹತ್ರ ಬರುತ್ತಲ್ಲ, ಈ ಮದನಪಲ್ಲಿಯಿಂದ ಹೋಗಿ ಬಾಕ್ರಾಪೇಟೆ ಅಂತ ಬರುತ್ತಲ್ಲ ಇದ್ರ ಒಳಗಡೆಗೆ. ಸೊ ಫಾರೆಸ್ಟ್ ಇದೆ, ಫುಲ್ ಫಾರೆಸ್ಟ್, ಅದನ್ನು ಡೀಪ್ ಫಾರೆಸ್ಟ್ ಇದೆ. ಸೊ ಅಲ್ಲಿಂದ ಬಂದಿದ್ನ ಬಂದ್ಮೇಲೆ ಒಂದಷ್ಟು ಟೈಮ್ ಕೊಟ್ಟರು, ಒಂದು 15-20 ದಿವಸ, ಒಂದು ತಿಂಗಳು ಗ್ಯಾಪ್ ಕೊಟ್ಬಿಟ್ಟು, ಇದು ನೋಡಪ್ಪ ಇಷ್ಟ ಆಗಿದೆ, ಏನೇನಾಗಿದೆ ಅಂತ ನಿಂಗೆ ಗೊತ್ತಿದೆ, ಈ ಸ್ಕ್ರಿಪ್ಟು ಒರಿಜಿನಲ್ ಕತೆ ಹಿಂಗೆ ಅನ್ಕೊಂಡಿದ್ದು, ಇದನ್ನ ಬಿಟ್ಬಿಟ್ಟು ಇನ್ನೇನೇನು ಮಾಡಬೇಕು ಒಂಚೂರು ಎಲ್ಲ ನೋಟ್ ಮಾಡ್ಕೊಬೋದು. ಅಲ್ಲಿ ಕೂತ್ಕೊಂಡು ಶೂಟ್ ಮಾಡಬೇಕಾಗಿರೋದೆಲ್ಲ ನೋಟ್ ಮಾಡಿ, ಫುಲ್ಲು ನೋಟ್ ಮಾಡಿಕೊಂಡು ಎಲ್ಲ ಪಕ್ಕ ಬರ್ಕೊಂಡು, ಇಲ್ಲಿ ಈಗ ಇಲ್ಲೇನಿದೆ ಅಲ್ಲಿ ಬಿಟ್ಟಿರೋದು, ಅಲ್ಲೇನು ಅರ್ಧಂಬರ್ಧ ಬರೀ ಪಾಸಿಂಗ್ ತೆಗೆದು ಫೈಟಿಂಗ್ ಎಲ್ಲ ಅರ್ಧಂಬರ್ಧ ಮಾಡಿದ್ವಿ, ಆಕ್ಷನ್ ಸೀನ್ ಅರ್ಧಂಬರ್ಧ ಮಾಡಿದ್ವಿ. ಅದಕ್ಕೆಲ್ಲ ಇಲ್ಲಿ ಇದು ಮಾಡಿಕೊಂಡು ಇಲ್ಲಿ ಒಂದು ಎರಡು ಹುಲಿ ಚಿರತೆಗಳನ್ನ ಹೈರ್ ಮಾಡಿಕೊಂಡು ಅವಕ್ಕೆಲ್ಲ ಇಲ್ಲಿ ಬಾಯಿ ಹೊಳ್ದು, ಅಲ್ಲೆಲ್ಲ ಏನೂ ಮಾಡಿರ್ಲಿಲ್ಲ ಅದು. ಇಲ್ಲಿ ಅದು ಅವನು ಚರಣ್ ರಾಜ್ ಅದ್ರ ಜೊತೆ ಫೈಟ್ ಮಾಡೋದು ಇಂಥವೆಲ್ಲ ಇದಾವಲ್ಲ, ಇವನ್ನೆಲ್ಲ ಆಕ್ಚುಲಿ ತಳ್ಕೊಳದಲ್ಲಿ ಹತ್ತತ್ರ ಒಂದು ತಿಂಗಳು ಶೂಟ್ ಮಾಡಿದ್ವಿ. ಈ ಒಂದು ತಿಂಗಳು ಏನು ಶೂಟ್ ಮಾಡಿದ್ವಿ ತಲ್ಕೊಳಮಲ್ಲಿ, ಅಷ್ಟನ್ನು ಅಲ್ಲಿ ಶೂಟ್ ಮಾಡ್ಬೇಕಾಗಿತ್ತಲ್ಲ ನಾವು ಪ್ಲಾನಿಂಗಲ್ಲಿ, ಅಲ್ಲಿ ಏನೂ ಮಾಡಲಿಲ್ಲ. ಇಲ್ಲಿ ಕುದುರೆ ಗಿದ್ರೆ ಇಟ್ಕೊಂಡು ಅದಕ್ಕೆಲ್ಲ ಪೇಂಟ್ ಮಾಡ್ಕೊಂಡು ಅದರಲ್ಲೆಲ್ಲ ಓಡಾಡಿಸ್ಕೊಂಡು, ಆ ತಲ್ಕೋಣ ಅಂತ ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಪ್ರತಿಯೊಂದು ಮನೇಲೂ ಮೇಲ್ಗಡೆ ಒಂದೊಂದು ರೂಮ್ ಕಟ್ಬಿಟ್ರು ಅವರು, ಅದಕ್ಕೊಂದು ಬಾತ್ರೂಮ್ ಇರೋದು, ಎಲ್ಲರನ್ನೂ ಅಲ್ಲಲ್ಲಿ ಒಂದೊಂದು ಮನೆ ಒಂದೊಂದು ಮನೆ ಇಡೋದು, ಅವ್ರಿಗೆ ಬಾಡಿಗೆ ಕೊಡೋದು. ಅಲ್ಲೆಲ್ಲ ಒಬ್ಬೊಬ್ಬ ಇರ್ತಿದ್ರು, ಅವ್ರು ಬಿಸಿನೀರು ತಂದು ಕೊಡೋದು, ಬಾತ್ರೂಮಿಗೆ ನೀರು ತುಂಬಿಸೋದು, ಅದು ಒಂದು ಮೆಸ್ ಎಲ್ಲ ರೆಡಿ ಮಾಡೋರು, ಊಟ ಮಾಡೋದು, ಈ ಥರದ್ದು ಇಡೀ ಸಿನಿಮಾ ಆಗಿದ್ದು africadalli sheela.
ಇಲ್ಲಿ ತಲಕೋಣ ಫಾರೆಸ್ಟಲ್ಲಿ. ಅಲ್ಲಿ ಬರೀ ಪಾಸಿಂಗ್ ಶಾಟು ಅದು ಇದು ಇದು ಈ ಥರದ್ದೇ ಆಗೋಯ್ತು. ಸೊ ಇಲ್ಲಿ ಶೂಟ್ ಮಾಡಿದ್ವಿ, ಮುಗಿಸಿದ್ವಿ, ಬಂತು ಫುಟೇಜು, ಅಷ್ಟು ಬಂತು ಫುಟೇಜು. ಅದಾದ್ಮೇಲೆ ತಿರ್ಗಾ ಕೈಲಾಸ ಕೋಣ ಅಂತ ಒಂದು ಬರುತ್ತೆ ತಿರುಪತಿ ಕಡೆಯಿಂದ, ಅಲ್ಲಿನೂ ಒಂದಷ್ಟು ವಾಟರ್ ಫಾಲ್ಸ್ ಇದೆ, ಅಲ್ಲಿ ಶೂಟ್ ಮಾಡಿದ್ವಿ. ಅಲ್ಲಿ ಶೂಟ್ ಮಾಡ್ತಿರ್ಬೇಕಾದ್ರೆ ಒಂದು ಇಂಟ್ರೆಸ್ಟಿಂಗ್ ಘಟನೆ ಆಯ್ತು ಅದು. ಅಲ್ಲಿ ಅವಳು ಕಾಡು ಡ್ರೆಸ್ಸಲ್ಲಿ ಇರ್ತಾಳೆ, ಅವಳು ನೀರಲ್ಲೆಲ್ಲ ನೆನ್ಕೊಂಡ್ ಬಂದಿರ್ತಾಳೆ. ಈ charan raj ಹೋಗ್ಬೇಕು, ಅಲ್ಲಿ ಅವಳನ್ನ ಹಗ್ ಮಾಡ್ಕೊಂಡು ಇದು ಮಾಡಬೇಕು. ಅದು ಸೀನು. ದ್ವಾರಕೀಶ್ ಅವರೇ ಇದ್ರು, ಅವನ ಹಿಂದಿಯವ್ರು ಬಂದೇ ಇರ್ಲಿಲ್ಲ. ಹಿಂದಿ ಇದು ಡೈಲಾಗ್ ಇಲ್ಲ ತಾನೇ, ನಾವೇ ಮಾಡೋಣ ಮರಿ ಅಂತ ಅನ್ಕೊಂಡೆಲ್ಲ ನಾವೇ ಹೋದ್ವಿ. ಹಿಂದಿಯವ್ರನ್ನ ಯಾರು ಕರೀಲೇ ಇಲ್ಲ, ಇವರಿಬ್ಬರೇ ಆರ್ಟಿಸ್ಟ್ಗಳು. ಒಂಥರ ಇದು ಸಾಂಗ್ ಬಿಟ್ಟು ಮತ್ತೆ ಇದ್ರದ್ದು. ಸೊ ನಮ್ಮ ಟೀಮ್ ಅದೇ ಬೆಳಗ್ಗೆನೆ ಹೊರಟು ಬಂದ್ಬಿಟ್ಟು ಅಲ್ಲಿ ಶೂಟ್ ಮಾಡ್ಕೊಂಡು ಮತ್ತೆ ಹಂಗೆ ವಾಪಸ್ ಚೆನ್ನಾಗಿ ಹೋಯ್ತು. ಸೊ ಇವ್ರು ರಿಹರ್ಸಲ್ ಮಾಡ್ತಿದ್ರು, ರಿಹರ್ಸಲ್ಲೇ ಚೆನ್ನಾಗಿ ಮಾಡ್ತಿರ್ಲಿಲ್ಲ. Sir one more sir, one more rehearsal sir, ಬಾ ಇಲ್ಲಿ ಅಂತ ನಾನು ಬಂದ್ಬಿಟ್ಟು ನೀನು ರಿಹರ್ಸಲ್ ಮಾಡ್ಬೇಡ, ನೀನು ಕೂತ್ಕೋ ಅಂತ ಹೇಳ್ಬಿಟ್ಟು ಇವ್ರು ರಿಹರ್ಸಲ್ ಮಾಡೋರು. ದ್ವಾರಕೀಶ್ ಅವ್ರು charan raj ಪೋಷಲ್ಲಿ ಅವಳನ್ನ ಹಗ್ ಮಾಡ್ಕೊಳ್ಳೋದು, ಇದು ಮಾಡೋದು, ಇದು ಇವ್ರು ಮಾಡಿ 2-3 ಸರಿ ತೋರಿಸಿದ್ರು. ಆಮೇಲೆ ಬಾ ಈಗ ನೋಡಿ ಈ ಥರ ಇರ್ಬೇಕು ಕರೆಕ್ಟಾಗಿ ಅಂತ ಹೇಳ್ಬಿಟ್ಟು ಮಾಡಿ ಎಲ್ಲ ಬಂತು ಇದು ಮಾಡಿದ್ಮೇಲೆ ಸರಿ ಟೇಕ್ ಅಂದ್ರೆ ಟೇಕ್ ಮಾಡೋದು, ಟೇಕ್ ಆಗಲಿಲ್ಲ, ಸರಿಯಾಗಿ ಮಾಡಲಿಲ್ಲ. ಕಟ್ ಕಟ್ಟಲ್ಲಿ ಬೈದ್ರು, ಅದೇ ಎಷ್ಟು ರಿಹರ್ಸಲ್ ಆಯ್ತು, ಅಷ್ಟು ರಿಹರ್ಸಲ್ ಆಯಿತು, ಅಷ್ಟು ರಿಹರ್ಸಲ್ ತೊಗೊಂಡು ಮತ್ತೆ ಟೇಕಲ್ಲಿ ಇದು ಮಾಡ್ತೀಯ ಅಂತ ಗಲಾಟೆ ಮಾಡಿದ್ರು. ಹೌದು ಸರ್, ರಿಹರ್ಸಲ್ ಎಲ್ಲ ನೀವು ಮಾಡಿದ್ರಿ, ಟೇಕ್ ನನಗೆ ಬಿಡ್ತಿದ್ದೀರಾ, ನಾನು ಒಂದಷ್ಟು ರಿಹರ್ಸಲ್ ಮಾಡಿದ್ರೆ ಗೊತ್ತಾಗ್ತಿತ್ತು, ರಿಹರ್ಸಲ್ ನೀವು ತಾನೇ ಸರ್ ಮಾಡಿದ್ರಿ ಅಂತ. ಈ ಥರ ಒಂದು ಸಣ್ಣ ಸಣ್ಣ ಈ ಕಾಮಿಡಿ ಇನ್ಸಿಡೆಂಟ್ಗಳೆಲ್ಲ ನಡೆಯೋದದು. ಸೊ ಇದೆಲ್ಲ ಶೂಟ್ ಮಾಡ್ಕೊಂಡು ಬಂದ್ವಿ, ಬಂದೆಲ್ಲ ರಶ್ ಎಲ್ಲ ಪ್ರಿಂಟ್ ಮಾಡಿದ್ವಿ. ಅಲ್ಲೇನಾಗ್ತಿತ್ತು, ಅಲ್ಲೆಲ್ಲ ಕಾಡಲ್ಲಿ ಎಲ್ಲೋ ಕ್ಯಾಮ್ರಾ ಇರ್ತಿತ್ತು, ಇನ್ನೆಲ್ಲೋ ಆರ್ಟಿಸ್ಟ್ ಇರ್ತಿದ್ರು, ನಂಬರ್ಗಳು ಕೊಡೋಕ್ಕಾಗ್ತಿಲ್ಲ, ಈ ನಂಬರ್ಗಳೇ ಸರಿಯಾಗಿ ಗೊತ್ತಿರಲಿಲ್ಲ, ಕ್ಲಾಪಲ್ಲಿ ನಂಬರ್ ಹೆಂಗೆ ಕೊಡ್ತೀರಿ ನೀವು, ಎಲ್ಲ ಸ್ಟ್ರೈಟ್ ಪ್ರಿಂಟ್ ಅಂತ ಹೇಳ್ಬಿಟ್ವಿ, ಎಲ್ಲ ಲ್ಯಾಬಲ್ಲಿ ಪ್ರಿಂಟ್ ಆಗಿ ಬಂದ್ಬಿಡ್ತು. ಪ್ರಿಂಟ್ ಆಗಿ ಬಂದ್ಮೇಲೆ ಓಕೆ ಟೇಕ್ಸನ್ನು ನೋಡಿ ನೋಡಿ ಓಕೆ ಮಾಡಬೇಕಾಗಿತ್ತು. ಮೂವಿಯಲ್ಲಿ ನೋಡ್ಬಿಟ್ಟು ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಓಕೆ ಮಾಡ್ಬೇಕಾಗಿತ್ತು. ಸೊ ಈ ಕೆಲಸ ಏನಾಗೋಯ್ತು, ಅವನು ಬಂದಿದ್ದು ತಮಿಳು ಅಸೋಸಿಯೇಟ್ ಡೈರೆಕ್ಟ್ರು ಕೆಲಸ ಕೊಟ್ಟೋದ್ರು, ಅವ್ರು ಬಾಂಬೆ ಅವರು ಅಲ್ಲಿಂದ ಬರಲೇ ಇಲ್ಲ. ಅವ್ರನ್ನ ಕರ್ಕೊಂಬಂದು ಇಟ್ಕೊಂಡು ಮಾಡೋದು ಅದು ಇದೆಲ್ಲ ಕಷ್ಟ ಆಗುತ್ತೆ ಅಂತ. ಟಿ ನಗರಲ್ಲೇ ಇತ್ತು ಗೌತಮ್ ರಾಜ್ ಅಂತ ಎಡಿಟ್ರು. ಅವ್ರ ಎಡಿಟ್ರು ರೂಮಲ್ಲಿ ಒಂದು ಕೆಲಸ ಮಾಡಿದ್ರು, ನಾನು ಒಬ್ಬ ಅಸಿಸ್ಟೆಂಟ್ ಕೊಡ್ತೀನಿ, ಭಾಸ್ಕರ್ ಅಂತ ಒಬ್ಬ ಅಸಿಸ್ಟೆಂಟ್ ಕೊಟ್ಟರು, ನೀವು ಪರ್ಮನೆಂಟ್, ನಿಮಗೆ ನೀವು ಬಂದು ಅದೇನು ಸಾರ್ಟ್ ಔಟ್ ಮಾಡ್ತೀರಾ ಮಾಡಿ ಅಂತ. ಪ್ರತೀ ಒಂದು ಶಾರ್ಟನ್ನು ಪ್ರಿಂಟ್ ಆಗಿರೋದನ್ನ ಪ್ರತಿಯೊಂದು ಅಷ್ಟು ಕಲರಲ್ಲಿ ಪ್ರಿಂಟ್ ಮಾಡಿದ್ವಿ, ಗೊತ್ತಾಗಬೇಕು ಜಡ್ಜ್ ಮಾಡೋಕ್ಕಾಗತ್ತೆ ಅಂತ. ನೋಡಿ ನೋಡಿ ಹತ್ತತ್ತು ಸರಿ ಯಾವ್ಯಾವ್ದು ಓಕೆ ಯಾವ್ಯಾವ್ದು ಓಕೆ ಯಾವ್ಯಾವ್ದು ಓಕೆ ಅಂತ ಅದು ಮಾಡ್ಬೇಕಾಯ್ತು. ಸೊ ಅದು ಓಕೆ ಆದಮೇಲೆ ಆ ಓಕೆ ಟೇಕ್ ತೆಗೆದು ಇದು ಯಾವ್ದು ಕನ್ನಡದಲ್ಲಿ ದೂರದಲ್ಲಿ ಇರ್ತಾರೆ ಅವರು, ಇದರಲ್ಲಿ ತೂಗುದೀಪ ಇದಾನ ಹಿಂದಿ ವಿಲನ್ ಇದಾನ ಅಂತ ಹೆಂಗೆ ಕಂಡುಹಿಡಿಯೋದು. ಸೊ ಆ ಕಂಡುಹಿಡಿಯೋಕೆ ಮಾಡ್ದು ಇದು ತಮಿಳಿಗೆ, ಇದು ತೆಲುಗು. ಯಾಕಂದ್ರೆ ಬಂದಂದ್ರಲ್ಲಿ ಅವ್ನು ಸುರೇಶ್ ಇದ್ದ, ತಮಿಳಿಗೆ ಬೇರೆ ಹೀರೋ, charan raj ಇರಲಿಲ್ಲ. ಮೂರಕ್ಕೆ charan raj, ಕನ್ನಡ ಹಿಂದಿ ಮತ್ತು ತೆಲುಗುಗೆ charan raj, ತಮಿಳಿಗೆ ಬೇರೆ ಅವ್ನು ಸುರೇಶ್ ಅಂತ. ಸೊ ಆ ಶಾರ್ಟ್ ಬೈಫರ್ಕೇಟ್ ಮಾಡೋಕ್ಕೆ ನನಗೆ that took more than 100 days.
ಡೈಲಿ ಬೆಳಗ್ಗೆ ಹೋಗೋದು, ಕೂತ್ಕೊಳ್ಳೋದು, ರಾತ್ರಿ 8-9 ಗಂಟೆ ತನಕ ಊಟ ತಿಂಡಿ ಎಲ್ಲ ಅಲ್ಲಿ ಸ್ಟುಡಿಯೋದಲ್ಲಿ ಆಗೋದು, ಎಡಿಟಿಂಗ್ ಸ್ಟುಡಿಯೋದಲ್ಲಿ. ಸೊ ಅದು ಬೈಫರ್ಕೇಟ್ ಮಾಡಿ ಇಂಥ ಭಾಷೆ ಇಂಥ ಭಾಷೆ ಇಂಥ ಭಾಷೆ ಇಂಥ ಭಾಷೆ ಅಂತ ಮಾಡಿ ಅದೆಲ್ಲ ತೆಗೆದಿಟ್ಟು ಫಸ್ಟ್ ಇವಾಗ ಎಡಿಟ್ ಮಾಡಬೇಕು. ಎಡಿಟ್ ಮಾಡೋಕ್ಕೂ ಅಷ್ಟುದ್ದ ಇದೆ ಲೆಂತ್, ತುಂಬ 1 ಲಕ್ಷ 1.5 ಲಕ್ಷದ ಮೇಲೆ ಆಗೋಗಿತ್ತು. ಅಲ್ಲ, ಸುಮಾರು ಕಾಮನ್ ಶಾರ್ಟ್ಸೇ ಇರ್ತಿತ್ತಲ್ಲ, ಡ್ಯೂಪ್ ನೆಗೆಟಿವ್ ಮಾಡ್ಕೊಳ್ಳೋದಂತ ಬೇರೆ ಇತ್ತಲ್ಲ. ಸೊ ಹಾಗಾಗಿ ಅಷ್ಟೊಂದು ಇರ್ತಿತ್ತು ಅದು. ಸೊ ಅದನ್ನ ಒಂದು ವರ್ಷನ ರಫ್ ಎಡಿಟ್ ಮಾಡೋಕ್ಕೆ, ಗೌತಮ್ ರಾಜ್ ಅವ್ರು ಅವ್ರು ಮುಟ್ಟಕ್ಕಿಂತ ಮುಂಚೆ ರಫ್ ಎಡಿಟ್ ಮಾಡೋಕ್ಕೆ ಅದನ್ನು ಸುಮಾರು ಒಂದು 3-4 ತಿಂಗಳು ಟೈಮ್ ತಗೋತು ನನಗೆ. ಸೊ ಒಬ್ಬನೇ ಮಡ್ರಾಸಲ್ಲಿ ಪರ್ಮನೆಂಟ್ ಆಗೋಯ್ತು. ಹತ್ತತ್ರ 6 ತಿಂಗಳು ಅಲ್ಲಿ ಕುತ್ಕೊಂಡು ದಿವಸ ಎಡಿಟ್ ಮಾಡೋದು ಒಬ್ಬನೇ, ಯಾವ ಅಸಿಸ್ಟೆಂಟ್ಗಳು ಇಲ್ಲ, ಒಬ್ಬ ಎಡಿಟರ್ ಅಸಿಸ್ಟೆಂಟು. ಅದು ಒಂದು ವರ್ಷನ್ ಬಂತು, ಒಂದು 40,000 ಅಡಿ ಬಂತು. 40,000 ಅಡಿ ಬಂದಮೇಲೆ ಆಮೇಲೆ ಗೌತಮ್ ರಾಜ್ ಕೂತ್ಕೊಂಡ್ರು. ಸೊ ನಾನು ಬರ್ತೀನಿ ಅಂತ ಬಂದರು. ಬಂದು ಕೂತ್ಕೊಂಡು ಮಾಡಿದ್ರು. ಮಾಡಿ ಎಲ್ಲ ಮಾಡಿದ್ರು. 19,000 21,000 ಅಡಿ ಬಂತು ಕೊನೆಗೆ, 21-22 ಸಾವಿರ ಅಡಿ. ಏನು ಇಂಟ್ರೆಸ್ಟಿಂಗ್ ಆಗಿಲ್ಲ ಸಿನಿಮಾ, ಅದು ನನಗೆ ಗೊತ್ತು. ಆಗ್ತಿದೆ ಎಲ್ಲ ಆಯಿತು. ಇವ್ರು ಮೊದಲೆಲ್ಲ ಶೂಟಿಂಗಲ್ಲಿ ಖುಷಿ ಪಡೋರು ದ್ವಾರಕೀಶ್. ಅಲ್ಲೆಲ್ಲ ಬಂದ್ಬಿಟ್ಟು ಯಾವುದೋ ಒಂದು ಲೋ ಆ್ಯಂಗಲ್ ಇಲ್ಲಿ ಇಟ್ಬಿಟ್ಟು ಅವ್ಳು ಬಂದಲ್ಲಿ ಕುಣಿಯೋದು, ಮರಿ ಬಾಯ್ಲಿ ನೋಡು, ಕ್ಯಾಮ್ರಾದಲ್ಲಿ ನೋಡು ಅಂದ್ರೆ ನೋಡು ಹೆಂಗಿದೆ, ತುಂಬ ಚೆನ್ನಾಗಿದೆ ಸರ್, ಆ್ಯಂಗಲ್ ಚೆನ್ನಾಗಿದೆ, ಪುಟ್ಟಣ್ಣ ಶಾಟ್ ಥರ ಇಲ್ಲ ಅಂತ ಅನ್ನೋರು ನನಗೆ. ಪುಟ್ಟಣ್ಣವ್ರು ಆ ಥರ ಶಾಟೇ ಇಡ್ತಿರ್ಲಿಲ್ಲ, ಅವ್ರದ್ದು ಡೈನಾಮಿಕ್ ಆಗಿ ಏನಿರ್ತಿಲ್ಲ, ಅವ್ರದ್ದು ಕತೆಗೆ ಸರಿಯಾಗಿ ಶಾಟ್ ಇರ್ತೀವಿ ಸರ್ ಹ್ಞೂ ಸರ್ ಅಂತ ಅಂದೆ ನಾನು. ಸೊ ಈ ಥರದ್ದು ಪಾಪ ಅವ್ರಿಗೆ ಇದಾಗೋಯ್ತು. ಆಮೇಲೆ ಅದನ್ನು ರಶ್ಶು ಫಸ್ಟ್ ಪರ್ಸನ್ ಏನು ಎಡಿಟ್ ಮಾಡಿದ್ವಲ್ಲ ಅದನ್ನು ರಶ್ ನೋಡಿದ್ವಿ. ಫಸ್ಟ್ ಒಂದ್ಸಲ ರಶ್ಶೇ ನೋಡಿದ್ವಿ, ಎಲ್ಲ ಬೈಫರ್ಕೇಟ್ ಮಾಡಿ ಓಕೆ ಟೇಕ್ ಮಾಡಿದ್ನಲ್ಲ ಆವಾಗಲೇ ಒಂದ್ಸರಿ ಪ್ರಸಾದ್ಲಲ್ಲಿ ಲ್ಯಾಬ್ ಪಕ್ಕದಲ್ಲಿ ಒಂದು ಥಿಯೇಟ್ರ್ ಇರುತ್ತೆ ಯಾವಾಗಲೂ, ಅದು ನಮಗೆ ಫ್ರೀ ಇರುತ್ತೆ, ಲ್ಯಾಬ್ ಅಲ್ಲೇ ಕಮಿಟ್ ಆಗಿರ್ತೀವಲ್ಲ, ಲ್ಯಾಬ್ ಥಿಯೇಟ್ರ್ ಫ್ರೀ ಇರುತ್ತೆ. ಅಲ್ಲಿ ಹೋಗಿ ಒಂದು ದಿವಸ ಬೆಳಿಗ್ಗೆ ಹೋಗಿ ದ್ವಾರಕೀಶ್ ಅವರು, ನಾನು, ನಮ್ಮ ಕ್ಯಾಮ್ರಾಮನ್ನು ದೇವಿ ಪ್ರಸಾದ್, ಸೊ ಬೆಳಗ್ಗೆ ಕೂತ್ಕೊಂಡು ಮಧ್ಯಾಹ್ನಕ್ಕೆ ಮುಗಿಲಿಲ್ಲ ರಶ್ಶು, ಹೋಗಿ ಊಟ ಮಾಡ್ಕೊಂಡ್ಬಂದು ಸಾಯಂಕಾಲ 7 ಗಂಟೆ ತನಕ ರಶ್ ನೋಡಿದ್ವಿ. ಅಷ್ಟು ರಶ್ ಇತ್ತು ಬೆಳಗ್ಗೆಯಿಂದ. ಅದನ್ನ ಮಾಡಿ 21,000 ಅಡಿ ನಿಲ್ಸಿದ್ದು ಅದೊಂದು 4-5 ತಿಂಗಳು ತಗೋತು. ಆಮೇಲೆ ಅಲ್ಲಿ ದ್ವಾರಕೀಶ್ ಅವ್ರು ಬಂದರು, ಆಯ್ತು ಒಂದು ವರ್ಷನ ಆಯ್ತು ಅಂದ್ರೆ, ಸೊ ಇಲ್ಲೇ ನೋಡೋಣ ಸರ್ ಅಂದೆ ನಾನು, ಮೂವಿಯಲ್ಲಿ ನೋಡೋಣ, ಬೇಡಪ್ಪ ಥಿಯೇಟ್ರಲ್ಲಿ ನೋಡೋಣ ಅಂತಂದು. ಸರ್ ಥಿಯೇಟ್ರ್ ಯಾಕೆ ವೇಸ್ಟು, ತಿರ್ಗಾ ಲ್ಯಾಬ್ಗೆ ಹೋಗೋಕ್ಕಾಗಲ್ಲ ನಾವು, ಎಡಿಟೆಡ್ ವರ್ಷನ್ ಇದು, ಲ್ಯಾಬಲ್ಲಿ ರಶ್ ನೋಡೋಕೆ ಬಿಡಲ್ಲ, ಇಲ್ಲೇ ನೋಡೋಣ ಅಂತ. ಬೇಡ, ಅಲ್ಲಿ ನೋಡಿದ್ರೆ ಒಂದು ಎಫೆಕ್ಟ್ ಇರುತ್ತೆ, ಒಂದು ಇಂಪ್ರೆಸ್ ಆಗ್ತೀವಿ ಹಾಗೆ ಅಂತ. ಆವಾಗ ಬಂದಾಗ ಎಲ್ಲ ಇವ್ರು ಮಾತಾಡ್ತಾ ಕೂತ್ಕೊಂಡಾಗ ಎಡಿಟಿಂಗ್ ಯಾರು ಬರ್ತಿರ್ಲಿಲ್ಲ ಡೈರೆಕ್ಟರ್ ಅವಾಗ. ಬಂದಾಗ ಅವ್ರು ಗೌತಮ್ ರಾಜ್ ಒಂದು ಮಾತು ಹೇಳಿದ್ರು, ನನ್ನ ಕಡೆ ಕೈ ತೋರಿಸಿ, ಈ ವ್ಯಕ್ತಿ ಒಬ್ರು ಇಲ್ಲದೆ ಇದ್ರೆ, ತೆಲುಗಲ್ಲಿ ಮಾತಾಡೋರು ಅವರು, ಈ ದ್ವಾರಕೀಶ್ ಅವ್ರಿಗೆ ಹೇಳಿದ್ರು, ಇವ್ರು ಇಲ್ಲದೆ ಇದ್ರೆ ಇದು ಒಂದು ಶೇಪೇ ಬರ್ತಿರ್ಲಿಲ್ಲ, ಎಡಿಟಿಂಗ್ ಇದು ಯಾವ ಶಾಟು ಎಲ್ಲಿದು ಏನೂ ಗೊತ್ತಿಲ್ಲ, ಒಂದು ಕ್ಲಾಪ್ ಇಲ್ಲ, ಒಂದು ನಂಬರ್ ಇಲ್ಲ. ಸೊ ಇವ್ರು ಎಷ್ಟು ದಿವಸ ಕಷ್ಟಪಟ್ಟಿದ್ದಕ್ಕೆ ಒಂದು ಲೆವೆಲಿಗೆ ಬಂದಿದೆ ಈಗ, ಇದು ನೋಡ್ಬಿಟ್ಟು ದೊಡ್ಡ ಬಿಗ್ ಸ್ಕ್ರೀನಲ್ಲಿ ನೋಡಿ ಏನು ಬೇಕಾ ಡಿಸೈಡ್ ಮಾಡೋಣ ಅಂತೇಳಿ ಅಲ್ಲಿ ಇದ್ರಲ್ಲಿ ಬಂದು ನೋಡಿದ್ವಿ. ಮೀನಾ ಥಿಯೇಟ್ರ್ ಅಂತ ಒಂದು ಇತ್ತಲ್ಲಿ.
ಮ್ಯೂಸಿಕ್ ಅಕಾಡೆಮಿ ಎದುರುಗಡೆ ಮೀನಾ ಥಿಯೇಟ್ರ್ ಅಂತ ಇತ್ತು ಅಲ್ಲಿ, ಅದು ಪ್ರಿವ್ಯೂ ಥಿಯೇಟ್ರ್ ಅದು. ಅಲ್ಲಿ ಹೋಗಿ ಸಾಯಂಕಾಲ ಕುತ್ಕೊಂಡು ದ್ವಾರಕೀಶ್ ಅವರೆಲ್ಲ ನೋಡಿದ್ವಿ. ನೋಡಿದ್ರೆ ಅವ್ರಿಗೆ ಫುಲ್ ಡಿಸಪಾಯಿಂಟ್ ಆಗೋಯ್ತು. ಬಿಫೋರ್ ರೆಕಾರ್ಡಿಂಗ್ ಒಂದು ಸಿನಿಮಾ ಉದ್ದ ಇದೆ, ಉದ್ದ ಇರೋದು ಕಮ್ಮಿ ಮಾಡೋದು ನಮಗೇನು ಕಷ್ಟ ಇಲ್ಲ, ಅದು ಅಭ್ಯಾಸ ಇರುತ್ತೆ ನಮಗೆ. ಬಟ್ ಇಂಟ್ರೆಸ್ಟಿಂಗಿಗೆ ಅವ್ರು ಅನ್ಕೊಂಡಾಗ ಏನು ಹೋಗ್ತಿಲ್ಲ ಸಿನಿಮಾ, ಅವ್ರಿಗೆ ಡಿಸಪಾಯಿಂಟ್ ಆಗೋಯ್ತು. ಹೊರಗಡೆ ಬಂದು ಒಂಥರ ಇದು ಮಾಡೋಕ್ಕೆ ಶುರು ಮಾಡಿದ್ರು. ಯಾರ ಮೇಲೆ ಕೂಗಾಡ್ತಿದಾರೆ ಗೊತ್ತಿಲ್ಲ, ಸುಮ್ಮನೆ ಕೂಗಾಡ್ತಿದ್ದಾರೆ, ಯಾರೂ ಇಲ್ಲ ಅಲ್ಲಿ. ಇರೋದೇ ನಾನು, ಕ್ಯಾಮ್ರಾಮನ್ನು, ಶಂಕರ್ ಬಂದಿದ್ರು ಅವತ್ತು, ದ್ವಾರಕೀಶ್, ಮೋಸ್ಟ್ಲಿ ಅವ್ರ ಮನೆಯವ್ರು ಬಂದಿದ್ರು, ಅಂಬುಜ ಅವ್ರು ಇದ್ರು ಅನ್ಸುತ್ತೆ ಅವತ್ತು. ಇಷ್ಟೇ ಜನ ನೋಡಿದ್ದು. ಫುಲ್ ಗೌತಮ್ ರಾಜ್ ಇದ್ರು ಎಡಿಟ್ರು. ಬಂದು ಇದು ಮಾಡ್ತಾರೆ, ಏನು ಮಾಡಕ್ ಅಲ್ಲಿ ಈಗ ಕೂಗಾಡೋದು ಯಾರ ಮೇಲೆ ಕೂಗಾಡ್ಬೇಕು? ಒಂದು ನನ್ನ ಮೇಲೆ ಕೂಗಾಡ್ಬೇಕು. ನಂದು ಅವ್ರು ಗೌತಮ್ ರಾಜ ಹೇಳಿದ್ದಾರೆ ಇವ್ರೊಬ್ರು ಇಲ್ದಿರ ಆಗ್ತಿಲ್ಲ ಅಂತ. ಸೊ ಆಮೇಲೆ ನಾನು ಕೇಳಿದ್ರು, ಯಾಕೆ ಇದನ್ನ ನೀನು ಈ ಥರ ಮಾಡಿ ಇನ್ನೇನು ಮಾಡೋಕೆ ಆಗ್ತಿರ್ಲಿಲ್ವಾ ಇದನ್ನ ಅಂತ ಕೇಳಿದ್ರು. ಸರ್, ಇರೋ ಕಂಟೆಂಟಲ್ಲಿ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ, ಸೊ ಹೊಸದಾಗಿ ಏನು ಮಾಡೋಕೆ ಬರಲ್ಲ, ಕುತ್ಕೊಂಡು ಬರೆಯೋದಾದ್ರೆ ಹೊಸ ಸೀನ್ ಬರಿಬೋದು, ಶೂಟ್ ಮಾಡಿದ್ರೆ ಹೊಸ ಸೀನ್ ಶೂಟ್ ಮಾಡ್ಬೋದು. ಸೊ ಇದು ತಂದಿರೋದನ್ನ ಎಡಿಟ್ ಮಾಡಬೇಕು ಅಂದರೆ ಏನಿದೆ ಮ್ಯಾಕ್ಸಿಮಮ್ ಯೂಸ್ ಆಗಿದೆ ಅಂದಾಗ ಅವಾಗ ಗೌತಮ್ ರಾಜ್ ಹೇಳಿದ್ರು ಅವರು, ಇಲ್ಲ ಸರ್ ಇದನ್ನ ಇದಕ್ಕಿಂತ ಇನ್ನೇನು ಮಾಡೋಕೆ ಬರಲ್ಲ, ಇದು ಕಮ್ಮಿ ಮಾಡಿ ಯಾವ್ದು ಉಳಿಸ್ಕೊಳ್ಳೋದು, ಯಾವ್ದು ತೆಗೆದಾಕೋದು, ಯಾವ್ದು ಇನ್ನೂ ಶಾರ್ಪ್ ಮಾಡೋದಂತ ಮಾಡ್ಬೋದು ಅಷ್ಟೇ ಆಗಲಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸರ್ ಏನು ಮಾಡೋಕ್ಕಾಗಲ್ಲ ಅಂದರೆ ಡಬ್ಬಿಂಗ್ ಮಾಡೋಣ ಅಂತಂದ್ರು. ಸರ್ ಡಬ್ಬಿಂಗೂ ಜಾಸ್ತಿ ಆಗುತ್ತೆ, ಕಮ್ಮಿ ಮಾಡೋಣ, ಬೇಡ ಬೇಡ ಹಾಗೆ ಡಬ್ ಮಾಡೋಣ.
Chitraloka, Chitraloka.